ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರದಂದು ನಾಲ್ಕನೇ ದಿನಕ್ಕೆ ಕಾಲಿಟ್ಟ ಸಿಪಿಐ ಲಿಬರೇಷನ್ ಪಕ್ಷ ಮತ್ತು ಅಖಿಲ ಭಾರತ ಮಹಾಸಭಾ, ಅಖಿಲ ಭಾರತ ಕೃಷಿ ಕಾರ್ಮಿಕ ಸಂಘಟನೆ ಮತ್ತು ಅಖಿಲ ಭಾರತ ವಿದ್ಯಾರ್ಥಿ ಸಂಘಟನೆಯಿಂದ ನೂತನ ಕೊಟ್ಟೂರು ತಾಲೂಕಿನ ವಿವಿಧ ಕಚೇರಿ ಪ್ರಾರಂಭಕ್ಕಾಗಿ ಮತ್ತು ಜ್ವಲಂತ ಸಮಸ್ಯೆಗಳ ಪರಿಹಾರಕ್ಕಾಗಿ ವಿವಿಧ ಗ್ರಾಮ ಪಂಚಾಯಿತಿಗಳ ಮೂಲಭೂತ ಸೌಕರ್ಯಕ್ಕಾಗಿ ಸರ್ಕಾರಕ್ಕೆ ಒತ್ತಾಯಿಸಿ ತಹಶೀಲ್ದಾರ್ ಅವರ ಮೂಲಕ ಪ್ರತಿಭಟನಾ ಮತ್ತು ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಯಿತು. ಡಿಎಸ್ಎಸ್ ಜಿಲ್ಲಾ ಸಂಚಾಲಕರು ಮಾತನಾಡಿ, ಈ ಎಲ್ಲ ಬೇಡಿಕೆಗಳು ತಮ್ಮ ತಾಲೂಕಿಗೆ ಅತ್ಯವಶ್ಯಕವಾಗಿದ್ದು ಇದು ಉತ್ತಮವಾದ ಹೋರಾಟ. ಇದಕ್ಕೆ ಕೊಟ್ಟೂರಿನ ಎಲ್ಲ ಸಂಘ ಸಮಿತಿಯವರು ಕೈ ಜೋಡಿಸೋಣ. ಈ ಎಲ್ಲ ಬೇಡಿಕೆ ನೀಡರದೆ ಹೋದರೆ ಈ ಹೋರಾಟ ಹೀಗೆ ಮುಂದುವರಿಯುತ್ತದೆ. ನಮ್ಮ ಜಿಲ್ಲಾ ಸಮಿತಿ ವತಿಯಿಂದ ಸಂಪೂರ್ಣ ಬೆಂಬಲ ಈ ಹೋರಾಟಕ್ಕಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗುಡಿಯಾರ್ ಮಲ್ಲಿಕಾರ್ಜುನ್, ಸಿಪಿಐ ಲಿಬರೇಷನ್ ತಾಲೂಕಾ ಕಾರ್ಯದರ್ಶಿ ಬಾಲರಾಜ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ಪ್ರದೀಪ್ ಕುಮಾರ್, ರೈತ ಧ್ವನಿ ನ್ಯೂಸ್, ಹಾವೇರಿ.
ಕಚೇರಿಯಲ್ಲಿ ಇರ್ತಕ್ಕಂಥ ಏನು ಒಂದು ಇ ಒ ಆಫೀಸ್ ಆಗಿರಲಿ, ತಾಲೂಕ್ ಪಂಚಾಯತಿ ಆಗಿರಲಿ ಮತ್ತು ತಹಸೀಲ್ದಾರ್ ಆಫೀಸ್ಗಳಲ್ಲಿ ಕೂಡ ಜನರಿಗೆ, ಜನಸಾಮಾನ್ಯರಿಗೆ ಕೆಲಸ ಮಾಡ್ತಕ್ಕಂಥದ್ದು ವಿಳಂಬವಾಗಿ ಮಾಡ್ತಿದ್ದಾರೆ. ಅದಕ್ಕೆ ಕಾರಣ ಏನಂತ ನಾವೆಲ್ಲರೂ ಕೇಳ್ಕೊಂಡ ಹಣದ ಬೇಡಿಕೆ ಇಡ್ತಾರೆ ಅನ್ನುವಂಥದ್ದು. ಅದನ್ನು ಕೂಲಂಕಷವಾದಂಥ ತನಿಖೆ ಮತ್ತು ತಹಸೀಲ್ದಾರು ಮತ್ತು ಜಿಲ್ಲಾಡಳಿತ ಅದ್ರ ಬಗ್ಗೆ ಕೂಡ ಗಮನ ಕೊಡೋದ್ರ ಮೂಲಕವಾಗಿ ಜನಸಾಮಾನ್ಯರಿಗೆ ಅನುಕೂಲವಾದಂಥ ಒಂದು ಆಡಳಿತವನ್ನು ಕೊಡಬೇಕು, ಬೇಗನೆ ಕೆಲಸ ಮಾಡ್ತಕ್ಕಂಥ ಕೆಲಸ ಆಗಬೇಕು. ಈ ನಿಟ್ಟಿನೊಳಗೆ ಎಲ್ಲರೂ ಕೂಡ ಸಹಕಾರವನ್ನು ಕೊಡೋದ್ರ ಮೂಲಕವಾಗಿ ಇಂಥ ಒಂದು ಕಾರ್ಯಕ್ರಮಕ್ಕೆ, ಇಂಥ ಒಂದು ಪ್ರತಿಭಟನೆಗೆ ನಾವೆಲ್ಲರೂ ಕೂಡ ಬೆಂಬಲ ಕೊಡಬೇಕು. ಇನ್ನು ಇದನ್ನ ಆದಷ್ಟು ಬೇಗ ಈ ಸಮಸ್ಯೆನ ಬಗೆಹರಿಸ್ತಕ್ಕಂಥ ನಿಟ್ಟಿನೊಳಗೆ ಜಿಲ್ಲಾಡಳಿತ ಗಮನ ಕೊಡಬೇಕು. ಇಲ್ಲದೇ ಇದ್ದ ಪಕ್ಷದಲ್ಲಿ ಕೊಟ್ಟೂರಿನ ತಾಲೂಕಿನ ಇತರ ಎಲ್ಲಾ ಸಂಘಟನೆಗಳು ಇದಕ್ಕೆ ಸೇರಿಬಿಟ್ಟು ಮತ್ತೆ ಒಂದು ಸಭೆ ಮಾಡ್ಬೇಕಂತ ನಿಟ್ಟಿನೊಳಗೆ ನಾವು ಚಿಂತನೆಯಲ್ಲಿದೆ. ಎಲ್ಲಾ ಸಂಘಟನೆಗಳು ಸೇರಿ ಈ ಕಾರ್ಯಕ್ರಮಕ್ಕೆ, ಇಂಥ ಒಂದು ಪ್ರತಿಭಟನೆಗೆ ನಾವೆಲ್ಲರೂ ಕೂಡ ಬೆಂಬಲವನ್ನು ಸೂಚಿಸಬೇಕು. ಮತ್ತು ಇದನ್ನ ಕಾರ್ಯಕ್ರಮನ ಜನರಿಗೆ ನ್ಯಾಯಯುತವಾದ ಬೇಡಿಕೆಗಳು ಇರ್ತಕ್ಕಂಥವನ್ನ ನಾವು ಯಶಸ್ವಿಯನ್ನು ಗೊಳಿಸ್ಲಿಕ್ಕೆ ಹೋರಾಟಕ್ಕೆ ಒಂದು ಮನು ಮುನ್ನಡೆಯನ್ನು ನಾವು ಮಾಡ್ಬೇಕನ್ನುವಂಥ ನಿಟ್ಟಿನಲ್ಲಿ ಒಂದು ಚಿಂತನೆ ಇದೆ. ಅದಕ್ಕೆ ಅವಕಾಶ ಕೊಡ್ಲಾರ್ದಂಗೆ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಆದಷ್ಟು ಬೇಗನೆ ಈ ಸಮಸ್ಯೆಗಳಿಗೆ, ಇದು ಬೇಡಿಕೆಗಳಿಟ್ಟಾರಲ್ಲ, ಇವುಗಳಿಗೆ ಆದಷ್ಟು ನ್ಯಾಯಯುತವಾದಂಥ ಒಂದು ಪರಿಹಾರವನ್ನು ಕಲ್ಪಿಸಬೇಕು ಅನ್ನುವಂಥ ಅದನ್ನ ನಾವು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ಕೊಳ್ತಾ, ಇದು ಆದಷ್ಟು ಇದು ಸಮಸ್ಯೆ ಮುಕ್ತ ಕೊಟ್ಟೂರು ಆಗಲಿ. ಅದು ವಿಶೇಷವಾಗಿ ಇದು ಸಮಗ್ರವಾದಂಥ ಕೊಟ್ಟೂರು ತಾಲೂಕಿನ ವಿಶೇಷವಾಗಿ ಅದು ಯಾಳ ಪಂಚಾಯತಿ ಆಗಿರಲಿ, ಕಾಳಾಪುರ ಪಂಚಾಯತಿ, ಅಂಬಳಿ ಪಂಚಾಯತಿ ಮತ್ತು ರಾಂಪುರಂ ಪಂಚಾಯತಿ, ಮತ್ತು ಐನಹಳ್ಳಿ ಪಂಚಾಯತಿ, ಇವು ಬಹಳ ಮುಖ್ಯವಾಗಿರ್ತಕ್ಕಂಥ ಈ ಪಂಚಾಯತಿಗಳಲ್ಲಿ ಭ್ರಷ್ಟಾಚಾರ ಜಾಸ್ತಿ ನಡೀತಾ ಇದೆ ಅನ್ನುವಂಥದ್ದನ್ನ ಸಾಮಾನ್ಯ ಜನರು, ಪ್ರತಿಯೊಬ್ಬ ಜನಾಂಗದವರು ಮಾತಾಡೋದ್ರಿಂದ ಇದಕ್ಕೊಂದು ದೊಡ್ಡ ತನಿಖೆ ಆಗಬೇಕು. ಉನ್ನತ ಮಟ್ಟದ ಅಧಿಕಾರಿಗಳನ್ನು ನೇಮಕ ಮಾಡಿ ಸಂಪೂರ್ಣ ಆ ಭ್ರಷ್ಟಾಚಾರದ ಕೂಪಕ್ಕೆ ತನಿಖೆ ಮಾಡೋದ್ರ ಮೂಲಕವಾಗಿ ಅವರನ್ನು ಬಯಲಿಗೆಳೆದು ಅವರಿಗೆ ಕಾನೂನು ಪ್ರಕಾರ ಶಿಕ್ಷೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಸರ್ಕಾರದವರು ಈಗಾಗಲೇ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪ್ರತಿನಿಧಿಗಳು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಆಗ್ರಹವನ್ನು ಮಾಡ್ತೇವೆ.